ಹಲೋ ಎಲ್ರಿಗೂ ನಮಸ್ಕಾರ. ಶ್ರೀಲಂಕಾ ಸರಣಿ ಮುಗಿದೋಯ್ತು. ಇದಾದ ಬಳಿಕ ಭಾರತದ್ದು ಯಾವ ಸೀರೀಸ್ ಇದೆ ಅಂತ ನೋಡಿದ್ರೆ ಸ್ವಲ್ಪ ಇದಾಗತ್ತೆ, ಯಾಕಂದರೆ ತುಂಬ ದಿನ ಗ್ಯಾಪ್ ಇದೆ ಭಾರತ ತಂಡಕ್ಕೆ. ಸೊ ತುಂಬ ದಿನನೇ ಗ್ಯಾಪ್ ಇದೆ, ರೆಸ್ಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ಭಾರತ ತಂಡಕ್ಕೆ. ಇನ್ನು ಸುದೀರ್ಘ ನಲವತ್ತೊಂದು ದಿನಗಳ ಕಾಲ ಭಾರತಕ್ಕೆ ಯಾವುದೇ ಕ್ರಿಕೆಟ್ ಇದು ಸೀರೀಸ್ ಇರೋದಿಲ್ಲ, ನಿಜವಾಗ್ಲೂ ಇದು ಹೌದು. ಇನ್ನು ಶೆಡ್ಯೂಲ್ ಆಗಿರೋದು ಬಾಂಗ್ಲಾದೇಶ್ ಟೂರ್ ಆಫ್ ಇಂಡಿಯಾ. ಇದು ನಡೆಯೋದು ಹತ್ತೊಂಬತ್ತು ಸೆಪ್ಟೆಂಬರ್. ಇದು ಫಸ್ಟ್ ಟೆಸ್ಟ್ ಮತ್ತು ಆಗಿರುತ್ತೆ. ಇದು ಮೊದಲ ಟೆಸ್ಟು ಎರಡು ಹಾಗೆಯೇ ಟಿ ಟ್ವೆಂಟಿ ಮೂರು ಇದೆ ಬಾಂಗ್ಲಾದೇಶ್ ಟೂರ್ ಆಫ್ ಇಂಡಿಯಾದಲ್ಲಿ. ಇದು ಸ್ಟಾರ್ಟ್ ಆಗೋದು ಹತ್ತೊಂಬತ್ತು ಸೆಪ್ಟೆಂಬರ್, ಅಂದರೆ ಇಲ್ಲಿಂದ ಸುಮಾರು ನಲವತ್ತೊಂದು ದಿನ ಗ್ಯಾಪ್ ಇದೆ. ಇಷ್ಟೊಂದು ಗ್ಯಾಪ್ನ ಬಳಿಕ ಭಾರತ ತಂಡವು ಮತ್ತೆ ಕ್ರಿಕೆಟ್ಗೆ ಮರಳಲಿದೆ. ಸೊ ಟೆಸ್ಟ್ ಕ್ರಿಕೆಟ್ನೊಂದಿಗೆ ಮತ್ತೊಮ್ಮೆ ಕಮ್ಬ್ಯಾಕ್ ಮಾಡಲಿದೆ. ಟೆಸ್ಟ್ ಕ್ರಿಕೆಟ್ ಸೀಸನ್ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಾಂಗ್ಲಾದೇಶ್ ಸೀರೀಸ್ ಬಳಿಕ ನ್ಯೂಜಿಲೆಂಡ್ ಸೀರೀಸ್ ಕೂಡ ಇದೆ, ಅದರಲ್ಲೂ ಕೂಡ ಟೆಸ್ಟ್ ಮೂರೇನೋ ಆಡ್ತಾರೆ ಭಾರತ ತಂಡ. ಅದಾದ ನಂತರ ಬಿ ಜಿ ಟಿ, ಹೀಗೆ ಟೆಸ್ಟ್ನಲ್ಲೇ ಜಾಸ್ತಿ ಮ್ಯಾಚಸ್ ಇದೆ. ಇನ್ನು ಇನ್ನು ಈ ವರ್ಷ ಒ ಡಿ ಐ ಕ್ರಿಕೆಟ್ಗಳು ಇರೋದಿಲ್ಲ. ಸೊ ಫುಲ್ ಟೆಸ್ಟ್ ಮತ್ತು ಟಿ ಟ್ವೆಂಟಿ ಆಡ್ತಾರೆ ಭಾರತ ತಂಡ. ನೆಕ್ಸ್ಟ್ ಬರೋ ಚಾಂಪಿಯನ್ಸ್ ಟ್ರೋಫಿಗೆ ಮೊದಲು ಒಂದು ಒ ಡಿ ಐ ಸೀರೀಸ್ ಅಷ್ಟೇ ಇರೋದು. ಸೊ ಶೆಡ್ಯೂಲ್ ಸ್ವಲ್ಪ ಹೆಕ್ಟಿಕ್ ಇಲ್ಲ ಭಾರತಕ್ಕೆ. ಇನ್ನು ನಲವತ್ತೊಂದು ದಿನಗಳ ಕಾಲ ಭಾರತ ತಂಡದ ಕ್ರಿಕೆಟ್ ಇರೋದಿಲ್ಲ. ಸೊ ಇದು ಹೇಗೆ ಅನಿಸ್ತದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮಗಂತೂ ತುಂಬಾ ಬೋರ್ ಹೊಡೆಯುತ್ತೆ ಸ್ಪೋರ್ಟ್ಸ್ ಇಲ್ಲದೆ ಇರೋದು. ಅಫ್ಕೋರ್ಸ್ ಬೇರೆ ಕಂಟ್ರೀಸ್ ಮ್ಯಾಚಸ್ಗಳು ಇರುತ್ತೆ, ಆದರೆ ಹೇಳ್ತಿರೋದು ಭಾರತ ತಂಡದ ಮ್ಯಾಚಸ್ಗಳು ಇರೋದಿಲ್ಲ ಅಂತ. ಸೊ ಇದಾಗಿತ್ತು ಈ ವಿಡಿಯೋ, ಸಣ್ಣ ಅಪ್ಡೇಟು. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.